ಬಸ್ತಿ ಚಿಕಿತ್ಸೆ ಅಂತ ಅಂದ ತಕ್ಷಣ ಓಹೋ ಕಟಿ ಬಸ್ತಿ, ಗ್ರೀವಾ ಬಸ್ತಿ ಅಂತ ಹೆಚ್ಚಿನ ಜನ ಹೀಗೆ ಅಂದ್ಕೊಂಡಿರೋದು. ಪಂಚಕರ್ಮಗಳಲ್ಲಿ ಮುಖ್ಯವಾದ ಒಂದು ಬಸ್ತಿ ಕರ್ಮದ ಬಗ್ಗೆ ಸರಿಯಾದ ಮಾಹಿತಿಗಿಂತ ಅರ್ಧಂಬರ್ಧ ಮಾಹಿತಿಯನ್ನ ಅರ್ಥ ಮಾಡಿಕೊಂಡು ಅದೇ ಬಸ್ತಿ ಅಂತ ಅಂದ್ಕೊಂಡವರೇ ಜಾಸ್ತಿ ಅಲ್ವಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಸ್ತಿ ಚಿಕಿತ್ಸೆಯ ಕುರಿತು ಸಂಪೂರ್ಣವಾದಂತಹ ಮಾಹಿತಿ ಹಾಗೂ ಬಸ್ತಿ ಚಿಕಿತ್ಸೆಯ ಬಗ್ಗೆ ಇರುವಂತಹ ಒಂದಿಷ್ಟು ತಪ್ಪು ಕಲ್ಪನೆಯ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸಿಕೊಡ್ಲಿಕ್ಕೆ ಬಂದಿದ್ದೀನಿ. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಏನಪ್ಪಾ ಅಂತಂದ್ರೆ ಈ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಈ 5 ಪಂಚಕರ್ಮಗಳು, ಮುಖ್ಯವಾದ 5 ಕರ್ಮಗಳು ಇವೆ. ಈ ಬಸ್ತಿ ಚಿಕಿತ್ಸೆ ಅಂತ ಬಂದಾಗ ಎಷ್ಟೊಂದು ಜನ ಕಟಿ ಬಸ್ತಿ, ಗ್ರೀವಾ ಬಸ್ತಿ, ಜಾನು ಬಸ್ತಿ ಇದೆಲ್ಲದನ್ನ ಬಸ್ತಿ ಅಂತ ಅನ್ಕೋತಾರೆ. ಅದು ಹೌದು ಬಸ್ತಿನೇ, ಆದರೆ ಈ ಪಂಚಕರ್ಮದ ಮುಖ್ಯವಾದ ಕ್ರಿಯೆಗಳಾದಂತಹ ಬಸ್ತಿ ಚಿಕಿತ್ಸೆ ಅಂತ ಬರುವಂಥದ್ದು ಈ ಕಟಿ ಬಸ್ತಿ, ಗ್ರೀವಾ ಬಸ್ತಿ ಅಲ್ಲ. ಇಲ್ಲಿ ಬಸ್ತಿ ಚಿಕಿತ್ಸೆ ಅಂತಂದ್ರೆ ಗುದದ್ವಾರದ ಮೂಲಕ ಔಷಧಿಯನ್ನ ನಿಮ್ಮ ದೇಹದ ಒಳಗೆ ಹಾಕುವಂಥದ್ದು. ಈ ಗುದದ್ವಾರದಿಂದ ಔಷಧಿಯನ್ನ ಹಾಕೋದಂದಾಗ ಅಬ್ಬಾ ಏನೋ ಒಂಥರ ಅಸಹ್ಯ, ಅಥವಾ ನೋವಾಗ್ಬಹುದಾ, ಕಷ್ಟ ಆಗ್ಬಹುದಾ, ತೊಂದರೆ ಆಗತ್ತಾ, ಕಾಂಪ್ಲಿಕೇಶನ್ಸ್ ಆಗತ್ತಾ, ಇಂಥದ್ದೆಲ್ಲ ಪ್ರಾಬ್ಲಮ್ಸ್ಗಳು ಅಥವಾ ಇಂಥದ್ದೆಲ್ಲ ಕ್ವಶನ್ಸ್ಗಳು ನಿಮ್ಮ ತಲೆಯಲ್ಲಿ ಬಂದಿರತ್ತೆ. ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಆಯುರ್ವೇದದ ಪ್ರಕಾರ ಅರ್ಧ ಚಿಕಿತ್ಸೆ ಅಂತ ಹೇಳ್ತಾರೆ. ಅರ್ಧ ಅಂದರೆ ಇಲ್ಲಿ ಇನ್ಕಂಪ್ಲೀಟ್ ಅಂತ ಅಲ್ಲ, ಅರ್ಧ ಚಿಕಿತ್ಸೆ ಅಂತ ಅಂದರೆ ಆಯುರ್ವೇದದಲ್ಲಿ ಇರುವಂಥ ಉಳಿದೆಲ್ಲ ಚಿಕಿತ್ಸೆಗಳನ್ನ ಒಂದು ತಕ್ಕಡಿಯ ಒಂದು ಭಾಗದಲ್ಲಿ ಹಾಕಿದ್ರೆ ಇನ್ನೊಂದು ಅರ್ಧ ಭಾಗಕ್ಕೆ ಕೇವಲ ಬಸ್ತಿ ಚಿಕಿತ್ಸೆ ಒಂದೇ ಸಾಕು. ಅಷ್ಟು ತೂಕವನ್ನು ಹೊಂದಿರುವಂಥದ್ದು ಇರುವಂಥ ಎಲ್ಲ ಚಿಕಿತ್ಸೆಗಳು ಒಂದು ಭಾಗ ಆದರೆ ಬಸ್ತಿ ಅನ್ನುವಂಥದ್ದು ಇನ್ನೊಂದು ಭಾಗ. ಹೀಗೆ ಬಸ್ತಿ ಚಿಕಿತ್ಸೆಯ ಬಗ್ಗೆ ಹೇಳುವಾಗ ಅಷ್ಟೊಂದು ವ್ಯಾಲ್ಯೂ ಅನ್ನ, ಪ್ರಾಮುಖ್ಯತೆಯನ್ನ ಬಸ್ತಿ ಚಿಕಿತ್ಸೆಗೆ ಕೊಡ್ತಾರೆ. ಈ ಬಸ್ತಿ ಚಿಕಿತ್ಸೆಯಲ್ಲಿ ಏನಾಗುತ್ತೆ, ಮೆಡಿಕೇಟೆಡ್ ಆಗಿರುವಂತಹ ಕಷಾಯವನ್ನು, ಔಷಧಿಯನ್ನ ಅಥವಾ ಘೃತವನ್ನ ಅಂದರೆ ತುಪ್ಪವನ್ನ ಅಥವಾ ಎಣ್ಣೆಯನ್ನ, ಹೀಗೆ ನಿಮ್ಮ ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ನಿಮ್ಮ ದೇಹದ ಪ್ರಕೃತಿಗೆ ಅಗತ್ಯವಾದಂತಹ ಔಷಧಿಯನ್ನ ಗುದದ್ವಾರದ ಮೂಲಕ ನಿಮ್ಮ ದೇಹದೊಳಗೆ ಹಾಕ್ತಾರೆ. ಇದನ್ನ ಬಸ್ತಿ ಚಿಕಿತ್ಸೆ ಅಂತ ಹೇಳ್ತಾರೆ. ಇದರಲ್ಲಿ ಮತ್ತೆ ಹಲವಾರು ವಿಧಗಳಿದ್ದಾವೆ. ಸ್ನೇಹ ಬಸ್ತಿ, ಅನುವಾಸನ ಬಸ್ತಿ, ಮಾತ್ರಾ ಬಸ್ತಿ, ನಿರೂಹ ಬಸ್ತಿ, ಕಷಾಯ ಬಸ್ತಿ, ಹಾಗೇನೆ ಇಲ್ಲಿ ಬರುವಂತಹ ಹಲವಾರು ರೀತಿಯ ಒಂದು ಬಸ್ತಿಯ ವಿವರಣೆಯಲ್ಲಂತೂ ಪಿಚ್ಚಾ ಬಸ್ತಿಯಿಂದ ಹಿಡಿದು ಬೇರೆ ಬೇರೆ ಎಲ್ಲ ಶೋಧನೆಯನ್ನು ಮಾಡಲಿಕ್ಕೆ ಸಹಾಯ ಆಗುವಂಥದ್ದು, ಹೀಲಿಂಗನ್ನು ಮಾಡಲಿಕ್ಕೆ ಸಹಾಯ ಆಗುವಂಥದ್ದು, ಡಿಟಾಕ್ಸನ್ನು ಮಾಡುವಂಥದ್ದು, ರಿಜುವಿನೇಟ್ ಮಾಡುವಂಥದ್ದು, ಹೀಗೆ ಹಲವಾರು ರೀತಿಯ ಒಂದು ಪ್ರಾಮುಖ್ಯತೆಯನ್ನು ಹೊಂದಿದಂತಹ ಬಸ್ತಿಯ ವಿಧಗಳಿದ್ದಾವೆ. ಈ ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಮಿನಿಮಮ್ ಅಂದರೆ 8 ಡೇಸ್.
8 ಡೇಸಿಗೆ ಮಾಡಿದಾಗ ಅದನ್ನ ಯೋಗ ಬಸ್ತಿ ಅಂತ ಹೇಳ್ತಾರೆ. ಮಿನಿಮಮ್ 8 ಡೇಸ್ ಅಂತೂ ಮಾಡಲೇಬೇಕು. ಒನ್ ಕೋರ್ಸ್ ಆಫ್ ಬಸ್ತಿ ಅಂದರೆ ಅದನ್ನ 2 ದಿನ, 3 ದಿನ, 4 ದಿನ ಮಾಡುವಂಥದ್ದಲ್ಲ. ಮಿನಿಮಮ್ ಅಂದರೆ 8 ಡೇಸ್ ಬೇಕು ಒಂದು ಕೋರ್ಸ್ ಆಫ್ ಬಸ್ತಿಗೆ. ನಂತರ ಇನ್ನೊಂದು ಈಗ ಯೋಗ ಬಸ್ತಿ 8 ದಿನದ್ದು, ಅಥವಾ ಕಾಲ ಬಸ್ತಿ ಹಾಗೂ ಕರ್ಮ ಬಸ್ತಿ ಅಂತ ಕೂಡ ಇದೆ. ಕಾಲ ಬಸ್ತಿ ಅಂತ ಬಂದಾಗ ಅಲ್ಲಿ ಆ ಬಸ್ತಿ ಚಿಕಿತ್ಸೆಯನ್ನು 16 ದಿನಗಳ ಕಾಲ ಕೊಡುವಂಥದ್ದು. ಕರ್ಮ ಬಸ್ತಿ ಅಂತ ಬಂದಾಗ 30 ದಿನಗಳ ಕಾಲ ಕೊಡುವಂಥದ್ದು. ಇದನ್ನು ಕರ್ಮ ಬಸ್ತಿ ಅಂತ ಹೇಳ್ತಾರೆ. ಈ ಯೋಗ ಬಸ್ತಿ, ಕಾಲ ಬಸ್ತಿ, ಕರ್ಮ ಬಸ್ತಿ ಇದರಲ್ಲಿ ಯಾವುದು ಸೂಕ್ತ ನಿಮಗೆ ಅನ್ನುವಂಥದ್ದು ವೈದ್ಯರು ನಿರ್ಧಾರ ಮಾಡಬೇಕು. ವೈದ್ಯರು ನಿಮ್ಮನ್ನು ಪರೀಕ್ಷೆ ಮಾಡಿದ ನಂತರ ನಿಮ್ಮ ದೇಹಕ್ಕೆ ಯಾವ ರೀತಿಯ ಬಸ್ತಿ ಕರ್ಮ ಸೂಕ್ತ ಅನ್ನೋದನ್ನು ಡಿಸೈಡ್ ಮಾಡಬೇಕು. ಅದರಲ್ಲಿ ಹೇಗಿರುತ್ತೆ ಅಂದರೆ, ಈಗ 8 ದಿನದ ಬಸ್ತಿ ಕರ್ಮ ಆದರೆ ಅದರಲ್ಲಿ ಮೊದಲ ದಿನ ಸ್ನೇಹ ಬಸ್ತಿ ಅಂದರೆ ಚಿಕ್ಕ ಕ್ವಾಂಟಿಟಿಯಲ್ಲಿರುತ್ತೆ, ಆಹಾರದ ನಂತರ ಕೊಡುವಂಥದ್ದಿರುತ್ತೆ. ಸ್ನೇಹ ಬಸ್ತಿಯನ್ನು ಕೊಟ್ಟರೆ ಎರಡನೆಯ ದಿನ ನಿಮಗೆ ನಿರೂಹ ಬಸ್ತಿ ಅಥವಾ ಕಷಾಯ ಬಸ್ತಿ ಅಥವಾ ಯಾಪನ ಬಸ್ತಿ, ಈ ರೀತಿಯಾಗಿ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಜಾವದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ 300 ml, 400 ml, 500 ml, 600 ml, ಮತ್ತು ಇದರಲ್ಲಿ ಸಹ ವ್ಯಕ್ತಿಯಿಂದ ವ್ಯಕ್ತಿಗೆ ಎಷ್ಟು ಡೋಸೇಜ್ ಅನ್ನೋದು ವೇರಿ ಆಗುತ್ತೆ. ಸೊ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಜಾವದಲ್ಲಿ ಕೊಡುವಂತಹ ಬಸ್ತಿ ಇರುತ್ತೆ. ಮತ್ತೆ ಮರುದಿನ ಆಹಾರದ ನಂತರ ಚಿಕ್ಕ ಪ್ರಮಾಣದಲ್ಲಿ ಕೊಡೋದು, ಅದರ ಮರುದಿನ ದೊಡ್ಡ ಬಸ್ತಿ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಹಾಗೂ ಬೆಳಗಿನ ಜಾವದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕೊಡುವಂಥ, ಹೀಗೆ ಅಲ್ಟರ್ನೇಟಿವ್ ಡೇಯಲ್ಲಿ ಯಾವಾಗಲೂ ಕೂಡ ಸ್ನೇಹ ಬಸ್ತಿಯಿಂದ ಶುರುವಾಗತ್ತೆ. ಮುಗಿಯುವಾಗ ಕೂಡ 2 ಸ್ನೇಹ ಬಸ್ತಿಗಳಿರತ್ತೆ. ಪ್ರತಿ ಯೋಗ ಬಸ್ತಿ ಇರ್ಬೋದು, ಕರ್ಮ ಬಸ್ತಿ, ಕಾಲ ಬಸ್ತಿ ಯಾವುದೇ ಇದ್ರೂ ಕೂಡ ಬಸ್ತಿ ಯಾವತ್ತು ಶುರುವಾಗುವಾಗ ಸ್ನೇಹ ಬಸ್ತಿಯಿಂದವೇ ಶುರುವಾಗತ್ತೆ, ಮುಗಿಯುವಾಗ ಅದು ಸ್ನೇಹ ಬಸ್ತಿಯಿಂದವೇ ಎಂಡ್ ಆಗತ್ತೆ. ಇದರ ಮಧ್ಯದಲ್ಲಿ ಈ ಒಂದು ಬಸ್ತಿ ಅಂದಾಗ ಇನ್ನೊಂದಿಷ್ಟು ಜನ ಇದು ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ ಅಥವಾ ನಮ್ಮ ಮೋಷನ್ ಸರಿ ಆಗ್ತಿಲ್ಲ, ಜೀರ್ಣಕ್ರಿಯೆ ಸಮಸ್ಯೆ ಇದೆ ಅಂತಂದರೆ ಆ ಮೋಷನ್ ಸರಿ ಆಗೋ ಥರ ಮಾಡೋದಕ್ಕೆ ಬಸ್ತಿ ಕೊಡೋದು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ನೋಡಿ ವೀಕ್ಷಕರೇ, ಈ ಒಂದು ಬಸ್ತಿಗೂ ಹಾಗೂ ಈ ಮೋಷನಿಗೂ ಅಂದರೆ ಇದು ಕೇವಲ ಒಂದು ಟಾಯ್ಲೆಟ್ ಕ್ಲೀನ್ ಮಾಡುವಂಥ ಪ್ರೊಸೀಜರ್ ಅಲ್ಲ, ಕೇವಲ ನಿಮ್ಮ ಕರಳನ್ನು ಶುದ್ಧ ಮಾಡಿ ಟಾಯ್ಲೆಟ್ ಸರಿ ಆಗೋ ಥರ ಮಾಡುವಂಥ ಪ್ರೊಸೀಜರ್ ಅಲ್ಲ. ಅದಕ್ಕಾಗಿ ಈಗಾಗಲೇ ಎಷ್ಟೊಂದು ಔಷಧಿಗಳಿದ್ದಾವೆ, ಟ್ಯಾಬ್ಲೆಟ್ಸ್ಗಳು, ಕಷಾಯಗಳು, ಚೂರ್ಣಗಳು, ಅವಲೇಹಗಳು ಇದ್ದಾವೆ ಆಯುರ್ವೇದದಲ್ಲಿ, ಅದು ಸಾಕಾಗತ್ತೆ. ಇಲ್ಲಿ ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ದೇಹದ ವಾತದೋಷವನ್ನು ಕಂಟ್ರೋಲ್ ಮಾಡಲಿಕ್ಕೆ, ನಿಮ್ಮ ದೇಹದ ಅಂಗಾಂಗಗಳಿಗೆ ನರಿಷ್ಮೆಂಟನ್ನು ಕೊಡಲಿಕ್ಕೆ, ನಿಮ್ಮ ದೇಹದಲ್ಲಿರುವಂತಹ ನರಗಳ ದೌರ್ಬಲ್ಯವನ್ನು ಸರಿಪಡಿಸಲಿಕ್ಕೆ, ನಿಮ್ಮ ದೇಹದಲ್ಲಿ ಯಾವುದಾದ್ರೂ ಅಂಗಾಂಗದಲ್ಲಿ ಒಂದಿಷ್ಟು ಏನಾದರೂ ಸಿಂಪ್ಟಮ್ಸ್ಗಳು ಜನ್ರೇಟ್ ಆಗ್ತಾ ಇದ್ದರೆ ಆ ಸಿಂಪ್ಟಮ್ಸ್ಗಳನ್ನು ಹತೋಟಿಗೆ ತರಲಿಕ್ಕೆ ಈ ಒಂದು ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿರುವಂಥದ್ದು. ಇದು ಕೇವಲ ನಿಮ್ಮ ಟಾಯ್ಲೆಟನ್ನು ಸರಿಪಡಿಸ್ಲಿಕ್ಕಲ್ಲ, ನಿಮ್ಮ ಮೋಷನ್ ಸರಿಯಾಗೋದಕ್ಕೆ ಇದನ್ನು ಬಳಸೋದಲ್ಲ. ಈ ಒಂದು ಬಸ್ತಿ ಚಿಕಿತ್ಸೆಯನ್ನು ಬಳಸೋದು ನಿಮ್ಮ ಕರುಳಿನ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ, ಅಬ್ಸಾರ್ಪ್ಷನ್ ಲೆವೆಲ್ಸನ್ನು ಜಾಸ್ತಿ ಮಾಡಲಿಕ್ಕೆ. ಈಗ ಎಷ್ಟೆಲ್ಲ ಜನರಲ್ಲಿ ಆಹಾರ ಏನೋ ಸೇವನೆ ಮಾಡ್ತಾ ಇರ್ತೀರಾ, ಆದರೆ ಅದರ ಅಬ್ಸಾರ್ಪ್ಷನ್ ಆಗ್ತಾ ಇರಲ್ಲ. ಅಂದರೆ ನೀವು ತಿಂದಂತಹ ಆಹಾರಕ್ಕೆ ಅನುಗುಣವಾಗಿ ನಿಮಗೆ ನರಿಶ್ಮೆಂಟ್ ಅನ್ನೋದು ಸಿಗ್ತಾ ಇರಲ್ಲ. ಅಯ್ಯೋ, ಇಷ್ಟು ಒಳ್ಳೆ ಫುಡ್ ತಿಂತೀನಿ, ನನಗೇನು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಆದರೂ ಕೂಡ ನನಗೆ ಆರೋಗ್ಯ ಯಾಕಿಲ್ಲ ಅಂತ ತುಂಬ ಜನಕ್ಕೆ ಅನ್ನಿಸ್ತಾ ಇರತ್ತಲ್ವ. ಯಾಕೆ ಅಂತಂದರೆ ಅಲ್ಲಿ ಅಬ್ಸಾರ್ಪ್ಷನ್ ಮೆಕ್ಯಾನಿಸಮ್ ಹಾಳಾಗಿರತ್ತೆ. ನೀವು ತಿಂದಂತಹ ಆಹಾರದಲ್ಲಿರೋ ನರಿಶ್ಮೆಂಟ್ ನಿಮ್ಮ ದೇಹಕ್ಕೆ ಅಬ್ಸಾರ್ಪ್ಷನ್ ಮಾಡಿಕೊಂಡು ಸ್ವೀಕಾರ ಮಾಡ್ಕೊಳಕ್ ಆಗ್ತಾ ಇರಲ್ಲ. ಹಾಗಾಗಿ ನಿಮ್ಮಲ್ಲಿ ಯಾವೊಂದು ಡೆಬಿಲಿಟಿ, ಅಶಕ್ತತೆ ಅನ್ನೋದು ಕಾಣಿಸ್ತಾ ಇರತ್ತೆ. ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಏನು ಮಾಡುತ್ತೆ ಅಂತಂದರೆ, ನೀವು ತಿಂದ ಆಹಾರವೇ ಆಗಿರಲಿ, ಔಷಧಿಯೇ ಆಗಿರಲಿ, ಅದರ ಅಬ್ಸಾರ್ಪ್ಷನ್ ಜಾಸ್ತಿ ಆಗೋ ಹಾಗೆ ಸರಿಯಾದ ರೀತಿಯಲ್ಲಿ ಆ ಆಹಾರದ ಪ್ರತಿಯೊಂದು ಕಣಗಳು ಕೂಡ ಅಬ್ಸಾರ್ಬ್ ಆಗಿ ನಿಮ್ಮ ದೇಹಕ್ಕೆ ಸಿಗೋ ರೀತಿಯಲ್ಲಿ ಈ ಒಂದು ಬಸ್ತಿ ಚಿಕಿತ್ಸೆ ಮಾಡುತ್ತೆ. ಹಾಗಾಗಿ ಮೆದುಳಿನಿಂದ ಹಿಡಿದು ಈಗ ಒಂದು ಪಾರ್ಶ್ವವಾಯು ಆದಂತಹ, ಪ್ಯಾರಾಲಿಸಿಸ್ ಆದಂತಹ ವ್ಯಕ್ತಿಯಿಂದ ಹಿಡಿದು, ಪಾರ್ಕಿನ್ಸನ್ ರೋಗಿಯಿಂದ ಹಿಡಿದು, ಹೊಟ್ಟೆಯಲ್ಲಿ ಸಮಸ್ಯೆ ಇರುವ IBS ಸಮಸ್ಯೆ ಇರುವ ಪೇಷಂಟಿಂದ ಹಿಡಿದು ಯಾವುದೇ ರೋಗಗಳಿದ್ರೂ ಅಲ್ಲಿ ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಸಹಾಯ ಮಾಡುತ್ತೆ. ಯಾಕಂತಂದರೆ ಆ ಬಸ್ತಿ ಚಿಕಿತ್ಸೆ ನಿಮ್ಮ ಕರುಳಲ್ಲಿ ಆಗುವಂತಹ ಅಬ್ಸಾರ್ಪ್ಷನ್ ಮೆಕ್ಯಾನಿಸಮನ್ನು ಇನ್ನಷ್ಟು ಎನ್ಹ್ಯಾನ್ಸ್ ಮಾಡುತ್ತೆ. ನಿಮ್ಮ ಆಹಾರದ ಪಚನಕ್ರಿಯೆ ಹಾಗೂ ಆಹಾರ ಜೀರ್ಣ ಆದ ನಂತರದಲ್ಲಿ ಅದರಿಂದ ಪೌಷ್ಟಿಕಾಂಶಗಳು ಸ್ವೀಕಾರ ಆಗುವ ಒಂದು ಪ್ರಕ್ರಿಯೆಯನ್ನು ಹೆಚ್ಚು ಮಾಡುವಲ್ಲಿ ಸಹಾಯ ಮಾಡುತ್ತೆ. ಸೊ ಈ ಬಸ್ತಿ ಚಿಕಿತ್ಸೆ ಅಂದಾಗ ಮತ್ತೆ ಇದನ್ನು ಕೂಡ ನೀವು ಅಡ್ಮಿಟ್ ಆಗಿಯೇ ತೆಗೆದುಕೊಳ್ಬೇಕು. ನೀವು ರಜೆ ಸಿಗ್ತಾ ಇಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ ಅನ್ನುವಂಥ ಕಾರಣಕ್ಕೆ ಟ್ರಾವೆಲಿಂಗ್ ಮಾಡ್ತಾ ಓಡಾಡ್ತಾ ಬೆಳಿಗ್ಗೆ ಬಸ್ತಿ ತೊಗೊಂಡು ನಂತರ ಆಫೀಸ್ ಹೋಗೋದು, ಮತ್ತು ಆಫೀಸಿಂದ ಮಧ್ಯಾಹ್ನ ಬಂದು ಬಸ್ತಿ ತೊಗೊಳ್ಳೋದು, ಈ ರೀತಿ ನೀವು ಟ್ರಾವೆಲ್ ಮಾಡ್ತಾ ಬಸ್ತಿಯನ್ನು ತೆಗೆದುಕೊಂಡ್ರೆ ಅದು ಸೂಕ್ತ ಅಲ್ಲ. Because ವಾತದೋಷವನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಂತವೇ ಬಸ್ತಿಯನ್ನು ತೆಗೆದುಕೊಳ್ಳೋದು. ಆ್ಯಂಡ್ ಅದರಲ್ಲಿ ಕೂಡ ನೀವು ಟ್ರಾವೆಲಿಂಗ್ ಮಾಡ್ತಾ ಮಾಡ್ತಾ ಓಡಾಡ್ತಾ ಮಾಡಿದಾಗ ನಿಮ್ಮಲ್ಲಿ ವಾತದೋಷ ಇನ್ನಷ್ಟು ದುಷ್ಟಿ ಆಗುತ್ತೆ ಹೊರತಾಗಿ ವಾತವನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಆಯುರ್ವೇದದಲ್ಲಿನ Panchakarma ಚಿಕಿತ್ಸೆಯನ್ನು ಕೇವಲ ಒಂದು ಸ್ಪಾಗೋ, ಮಸಾಜಿಗೋ ಅಥವಾ ಒಂದು ರಿಲ್ಯಾಕ್ಸೇಷನಿಗೋ ಅಥವಾ ರೀಹ್ಯಾಬ್ ಸೆಂಟರಿಗೋ ನೀವು ರಿಸ್ಟ್ರಿಕ್ಟ್ ಮಾಡಬೇಡಿ. ಇದೊಂದು ಸರ್ಜಿಕಲ್ ಪ್ರೊಸೀಜರ್ ಇದ್ದ ಹಾಗೆ Panchakarma ಚಿಕಿತ್ಸೆಗಳು ಹೇಗೆ ನೀವು ಸರ್ಜರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಅಷ್ಟೇ ಇಂಪಾರ್ಟೆನ್ಸ್ Panchakarma ಚಿಕಿತ್ಸೆಗೂ ಕೊಡಬೇಕು. ಇದು ಟೆಕ್ನಿಕಲಿ ಹೇಳೋದಾದರೆ ಒಂದು ಸರ್ಜರಿ ಮಾಡಿ ದೇಹದ ಒಳಗಿನ ಅಂಗಾಂಗಗಳನ್ನ ಹೇಗೆ ರಿಪೇರ್ ಮಾಡ್ತಾರೋ ಅದೇ ಥರ Panchakarma ಚಿಕಿತ್ಸೆಯಲ್ಲಿ ಕೂಡ ನಿಮ್ಮ ದೇಹವನ್ನು ಕತ್ತರಿಸಿ ಓಪನ್ ಮಾಡಲ್ಲ ಅನ್ನೋದೊಂದನ್ನು ಬಿಟ್ಟರೆ ಬಾಕಿ ಎಲ್ಲ ಮೆಥಡಾಲಜೀಸ್ ನಿಮ್ಮ ದೇಹದ ಒಳಗಿನ ಅಂಗಾಂಗಗಳನ್ನು ಸರಿಪಡಿಸುವಂಥದ್ದೇ ಆಗಿರುತ್ತೆ. ಹಾಗಾಗಿ Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಾಗ ದಯವಿಟ್ಟು ಬೇಕಿದ್ರೆ ನಿಮ್ಮ ಪಕ್ಕದ ರೋಡಲ್ಲೇ ಇರಲಿ ಆ ಸೆಂಟರ್, ನೀವು ಅಲ್ಲಿ ಹೋಗಿ ಉಳಿದುಕೊಂಡೇ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಓಡಾಡಿಕೊಂಡು ಟ್ರಾವೆಲಿಂಗ್ ಮಾಡ್ತಾ ನಿಮ್ಮ ದಿನನಿತ್ಯದ ರೂಟೀನ್ ಕೆಲಸ ಕಾರ್ಯಗಳನ್ನ ಮಾಡುತ್ತಾ Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಯಾವತ್ತಿಗೂ ಅಡ್ವೈಸೇಬಲ್ ಅಲ್ಲ. ಆ್ಯಂಡ್ ಎರಡನೆಯದಾಗಿ Panchakarma ಚಿಕಿತ್ಸೆಯ ಸಮಯದಲ್ಲಿ ಸಂಪೂರ್ಣವಾಗಿ ನಿಮ್ಮ ದೇಹ, ಮನಸ್ಸು ಆ ಒಂದು ಚಿಕಿತ್ಸೆಯ ಜೊತೆಯಲ್ಲಿ ಇನ್ವಾಲ್ವ್ ಆಗಿರಬೇಕು. ಹಾಗಾಗಿ ಅಲ್ಲಿ ಕೂಡ ನೀವು ಮೀಟಿಂಗ್ ಅಟೆಂಡ್ ಮಾಡ್ತಿದ್ದೀರಾ, ನಿಮ್ಮ ಜಾಬ್ ರಿಲೇಟೆಡ್ ಒಂದಿಷ್ಟು ವರ್ಕನ್ನು ದಿವಸದಲ್ಲಿ 5-6 ತಾಸು ಮಾಡ್ತಿದ್ದೀರಾ, ಹಾಗೆಲ್ಲ ಇಟ್ಕೊಂಡಾಗ ಪಂಚಕರ್ಮವನ್ನು ಮಾಡಿಸಿ ಕೂಡ ಅದು ವ್ಯರ್ಥ ಆಗುತ್ತೆ. Panchakarma ಚಿಕಿತ್ಸೆ ಚೆನ್ನಾಗಿ ನಿಮಗೆ ರಿಸಲ್ಟನ್ನು ಕೊಡಬೇಕು, ಸಕ್ಸಸ್ಫುಲ್ ಆಗಬೇಕಂದಾಗ ನೀವು ವೈದ್ಯರು ಹೇಳಿದ ಎಲ್ಲ ರೂಲ್ಸನ್ನು ಫಾಲೋ ಮಾಡೋ ಹಾಗಿರಬೇಕು. ಚಿಕಿತ್ಸೆಗಾಗಿ ಅಲ್ಲಿಯೇ ಹೋಗಿ ಉಳಿದುಕೊಂಡು, ಈಗ ಇಲ್ಲಿ ಬರ್ತೀರಾ ಅಂದರೆ ಇಲ್ಲಿ ಬಂದಾಗ ನಾವು ವರ್ಕ್ ಫ್ರಮ್ ಹೋಮ್ ಮಾಡಲಿಕ್ಕೆ ಕೂಡ ಪರ್ಮಿಷನ್ ಕೊಡಲ್ಲ. ಯಾಕಂದರೆ ವರ್ಕ್ ಫ್ರಮ್ ಹೋಮ್ ಮಾಡೋದೇ ಆದರೆ ಇಲ್ಲಿ ಬಂದು ಚಿಕಿತ್ಸೆ ತಗೊಂಡು ಕೂಡ ರಿಸಲ್ಟ್ ಸಿಗಲ್ಲ. ಇಲ್ಲಿ ನಮ್ಮದು ರಿಸಲ್ಟ್ ಓರಿಯೆಂಟೆಡ್. ಇಲ್ಲಿ ನೀವು ಬಂದಿದ್ದೀರಾ ಅಂದಮೇಲೆ ನಿಮಗೆ ನಾವು ರಿಸಲ್ಟ್ ಕೊಡಲೇಬೇಕು, ಒಂದು ಒಳ್ಳೆಯ ಒಂದು ಆರೋಗ್ಯದಲ್ಲಿ ಸುಧಾರಣೆಯನ್ನು ಮಾಡಲೇಬೇಕು ಅನ್ನುವಂಥ ಉದ್ದೇಶ ನಮ್ಮದು. ಅದಾಗಬೇಕಂದಾಗ ನೀವು ರಜೆ ಹಾಕಿಯೇ ಬರಬೇಕು, ವರ್ಕ್ ಫ್ರಮ್ ಹೋಮ್ ಮಾಡಬಾರ್ದು. ಆ್ಯಂಡ್ ಇಲ್ಲಿದ್ದಾಗ ಆದಷ್ಟು ಮಟ್ಟಿಗೆ ನಿಮ್ಮನ್ನು ನೀವು ಈ ಚಿಕಿತ್ಸೆಯ ಜೊತೆಯಲ್ಲಿ, ಈ ಪ್ರಕೃತಿಯ ಜೊತೆಯಲ್ಲಿ, ಗೋಮಾತೆಯರ ಜೊತೆಯಲ್ಲಿ, ಪಶುಪತಿನಾಥ ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ, ಹಾಗೆ ಇಲ್ಲಿ ನೋಡಿ ಸುತ್ತಲೂ ಎಷ್ಟೊಂದು ಹಕ್ಕಿಗಳ ಚಿಲಿಪಿಲಿ ನಿಮಗೆ ಕೇಳಿಸ್ತಾ ಇರ್ಬೋದು. ಆ ಹಕ್ಕಿಗಳ ಕಲರವವನ್ನು ಕೇಳ್ತಾ ನೀವು ನಿಮ್ಮ ದಿನವನ್ನು ಕಳಿಬೇಕು ಹಾಗೂ ಈ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು. ಸೊ ಇವತ್ತು ಬೇಸಿಕಲಿ ನಾನು ಬಸ್ತಿ ಚಿಕಿತ್ಸೆಯ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಕೊಡುವ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದದ್ದಾದರೆ ದಯವಿಟ್ಟು ನಮ್ಮ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.